ಪ್ರಿಯರೇ, ಈ ಸುಂದರವಾದ ರಾತ್ರಿ ಜಾವ, ದೇವರು ನಿನ್ನನ್ನು ನೋಡುತ್ತಿರುವ ಜಾವ, ಈ ರಾತ್ರಿ ನೀ ಮಲಗಲು ಹೋಗುವ ಒಂದು ಆಶೀರ್ವಾದದ ಜಾವ. ಈ ರಾತ್ರಿ ಜಾವದಲ್ಲಿ ನಿನ್ನ ದಿವ್ಯ ಪ್ರಸನ್ನತೆ, ನಿನ್ನ ದಿವ್ಯ ಕೃಪೆ ನನಗೆ ಸಾಕು ಎಂದು ಕೇಳಿಕೊಳ್ಳುವ ಕಾಲ. ಓ ನನ್ನ ಸಹೋದರನೇ, ಸಹೋದರಿಯೇ, ಈ ಸುಂದರವಾದ ರಾತ್ರಿ ಜಾವದ ಈ ಪ್ರಾರ್ಥನೆ ನಿನ್ನನ್ನು ದೈವ ಸನ್ನಿಧಿಯಲ್ಲಿ ಒಂದಾಗುವಂತೆ ಮಾಡುವುದು. ಈ ದಿನದ ಈ ಪಯಣದಲ್ಲಿ ನಿನ್ನ ದೇವರು ನಿನ್ನೊಂದಿಗೆ ಮಾತನಾಡುವಂತಹ ಕ್ಷಣಗಳಾಗಿದ್ದವು. ಹೌದು, ನಿನ್ನ ದೇವರ ಮಧುರವಾದಂತಹ ಪ್ರೀತಿ, ನಿನ್ನ ದೇವರ ಮಧುರವಾದ ಸ್ವರವನ್ನು ಆಲಿಸಿ ಈ ದಿನವೆಲ್ಲ ನೀನು ಜೀವಿಸಿದಂತಹ ಕ್ಷಣ. ನೋಡು ನಿನ್ನ ಯೇಸುವಿನ ಪೂಜ್ಯ ಮುಖವನ್ನ, ಪ್ರಾರ್ಥಿಸು. ಈ ದಿನ ನೀನು ಏನು ತಪ್ಪು ಮಾಡಿರುವೆ? ದೇವರಿಗೆ ವಿರುದ್ಧವಾಗಿ ಏನು ಪಾಪ ಮಾಡಿದ್ದೀಯಾ? ನಿನ್ನ ಕುಟುಂಬಕ್ಕೆ ವಿರುದ್ಧವಾಗಿ ಏನು ಪಾಪ ಮಾಡಿರುವೆ? ನಿನ್ನ ಜೀವಿತ ಈ ಕಾಲದಲ್ಲಿ ನೀನು ದೇವರಿಗೆ ವಿರುದ್ಧವಾಗಿ ಏನು ಪಾಪ ಮಾಡಿರುವೆ? ಚಿಂತಿಸು. ನಿನ್ನ ಯೋಚನೆಯಿಂದ ಮಾಡಿರುವ ಪಾಪಗಳಿರಬಹುದು, ಮಾತಿನಿಂದ ಮಾಡಿರುವ ಪಾಪಗಳಿರಬಹುದು, ಕರ್ತವ್ಯದಿಂದ ಮಾಡಿರುವ ಪಾಪಗಳಿರಬಹುದು, ಕುಟುಂಬದಿಂದ ಮಾಡಿರುವ ಪಾಪಗಳಿರಬಹುದು, ಅಥವಾ ಪ್ರಕೃತಿಯಿಂದ ಮಾಡಿರುವ ಪಾಪಗಳಿರಬಹುದು. ಅವೆಲ್ಲವುಗಳಿಗಾಗಿ ಕ್ಷಮೆಯಾಚಿಸು. ಇಂದು ನಾವು ಜೀವಿಸಿದ್ದೇವೆ, ನಾಳೆ ಈ ಲೋಕವನ್ನು ನೋಡುತ್ತೇವಾ ಎಂದು ನಮಗೆ ಗೊತ್ತಿಲ್ಲ. ನಾಳೆ ದಿನ ಈ ಲೋಕ ನಮ್ಮ ಸ್ವಂತದ್ದ ಎಂದು ನಮಗೆ ಗೊತ್ತಿಲ್ಲ. ಅದರಿಂದ ಕ್ಷಮೆಯಾಚಿಸುವ ಒಂದು ಕ್ಷಣ ಮೌನದಿಂದ, ಒಂದು ಕ್ಷಣ ಮೌನದಿಂದ ನನ್ನ ಪಾಪಗಳಿಗಾಗಿ ಕ್ಷಮೆಯಾಚಿಸುವ. ಅಪ್ಪ ತಂದೆಯೇ, ನನ್ನನ್ನು ಕ್ಷಮಿಸಿರಿ. ನಾನು ಪಾಪ ಮಾಡಿದ್ದೇನೆ, ನನ್ನನ್ನು ಕ್ಷಮಿಸಿರಿ. ನಾನು ಕತ್ತಲ ಜೀವಿತಕ್ಕೆ ಹೋಗಿದ್ದೇನೆ, ನನ್ನನ್ನು ಕ್ಷಮಿಸಿರಿ. ಪರಂಧಾಮದಲ್ಲಿ ನನ್ನ ಪ್ರಭುವೇ, ನನ್ನ ಪಾಪಗಳಿಗಾಗಿ ನೀವು ಶಿಲುಬೆಯನ್ನು ಹೊತ್ತಿರಿ, ಪ್ರಾಣತ್ಯಾಗವನ್ನು ಮಾಡಿದಿರಿ, ಪುನರುತ್ಥಾನ ಹೊಂದಿದಿರಿ, ರಕ್ಷಣೆಯನ್ನು ನೀಡಿದಿರಿ, ಪವಿತ್ರ ಆತ್ಮರನ್ನು ಕರುಣಿಸಿದಿರಿ. ಅದಕ್ಕಾಗಿ ನಿಮಗೆ ಸ್ತೋತ್ರ, ಅದಕ್ಕಾಗಿ ನಿಮಗೆ ವಂದನೆ. ಸ್ವಾಮಿ, ನಾನು ಮಾಡಿದ ಪಾಪಾಪರಾಧಗಳನ್ನು ಕ್ಷಮಿಸಿ, ನಿಮ್ಮೊಂದಿಗೆ ಐಕ್ಯವಾಗಿ ಬಾಳುವ ಕೃಪೆಯನ್ನು ನನಗೆ ಕರುಣಿಸಿರಿ ಸ್ವಾಮಿ.
ಜೀವಂತ ನಿಜ ದೇವರಾಗಿರುವ ಸರ್ವೇಶ್ವರ ಸ್ವಾಮಿ, ನನ್ನ ಮನಸ್ಸು, ಹೃದಯ, ಆತ್ಮ, ಶರೀರ, ಚಿಂತನೆ, ಯೋಚನೆ, ಭಾವನೆ ಎಲ್ಲವನ್ನು ನಿಮಗೆ ಸಮರ್ಪಿಸುತ್ತೇನೆ. ನನ್ನ ಮನದಾಳವನ್ನು ಸಮರ್ಪಿಸುತ್ತೇನೆ. ಈ ದಿನದಲ್ಲಿ ನನಗಾದಂತಹ ನೋವುಗಳನ್ನು ಸಮರ್ಪಿಸುತ್ತೇನೆ. ಈ ದಿನದಲ್ಲಿ ನನಗಾದ ವೇದನೆಗಳನ್ನು ಸಮರ್ಪಿಸುತ್ತೇನೆ. ಈ ದಿನದಲ್ಲಿ ನನಗೆ ಬಂದಂತಹ ಕಷ್ಟಗಳನ್ನು, ನಷ್ಟಗಳನ್ನು ಸಮರ್ಪಿಸುತ್ತೇನೆ. ಹಾಗೂ ಈ ದಿನದಲ್ಲಿ ನನಗೆ ಬಂದ ಸಂತೋಷವನ್ನು ನಿಮಗೆ ಸಮರ್ಪಿಸುತ್ತೇನೆ. ಕರುಣೆ ತೋರಿ ಸ್ವಾಮಿ, ದಯೆ ತೋರಿ ಸ್ವಾಮಿ. ಅಪ್ಪ, ಇಂದು ನಾನು ಜೀವಿಸಿದೆ, ನಾಳೆ ಈ ಲೋಕದಲ್ಲಿ ನಾನು ಜೀವಿಸುವೆನೋ ಎಂದು ನನಗೆ ಗೊತ್ತಿಲ್ಲ. ಅಪ್ಪ, ನನ್ನನ್ನು ಕರುಣಿಸಿರಿ. ಒಂದು ಪಕ್ಷ ಈ ದಿನದ ಈ ಜೀವನದ ಪಯಣ ಕೊನೆಯ ದಿನವಾಗುವುದಾದರೆ ಸ್ವಾಮಿ, ಈ ಲೋಕದಲ್ಲಿ ನಾನು ಅರಿತು ಅರಿಯದೆ ಮಾಡಿದ ಪಾಪಗಳನ್ನು ಕ್ಷಮಿಸಿ ನನಗೆ ಒಳ್ಳೆಯ ಮರಣವನ್ನು ಕೊಡಿರಿ, ನಿಮ್ಮ ಸಾಮ್ರಾಜ್ಯವನ್ನು ಸೇರಿಸಿಕೊಳ್ಳಿರಿ. ಅಥವಾ ಈ ಲೋಕದಲ್ಲಿ ನಾಳೆ ನಾನು ಜೀವಿಸಬೇಕೆಂಬುದು ನಿಮ್ಮ ಚಿತ್ತವಿದ್ದರೆ ಸ್ವಾಮಿ, ಪ್ರಾಮಾಣಿಕನಾಗಿ ಪರಿಶುದ್ಧನಾಗಿ ನಿಮಗೆ ಮೆಚ್ಚುಗೆಯಾಗಿ ಬಾಳುವಂತಹ ಕೃಪೆಯನ್ನು ಕರುಣಿಸಿರಿ ಎಂದು ಪಿತ, ಸುತ ಮತ್ತು ಪವಿತ್ರ ಆತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇವೆ ಜೀವನವುಳ್ಳ ತಂದೆಯೇ, ಆಮೇನ್. ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ, ನಿಮ್ಮ ನಾಮವು ಪೂಜಿತವಾಗಲಿ, ನಿಮ್ಮ ರಾಜ್ಯ ಬರಲಿ, ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಭುವಿಯಲ್ಲಿ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ಇಂದು ನಮಗೆ ಕೊಡಿರಿ. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೆ ಒಳಪಡಿಸದೆ ಕೇಡಿನಿಂದ ನಮ್ಮನ್ನು ರಕ್ಷಿಸಿರಿ. ನಮೋ ಮರಿಯವರ ಪ್ರಸಾದ ಪೂರ್ಣಿಯೇ, ಪ್ರಭು ನಿಮ್ಮೊಡನೆ ಇದ್ದಾರೆ. ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸು ಧನ್ಯರು. ಸಂತ ಮರಿಯ ದೇವಮಾತೆಯೇ, ಪಾಪಿಗಳಾಗಿರುವ ನಮಗಾಗಿ, ಎಲ್ಲ ಕುಟುಂಬಗಳಿಗಾಗಿ ಮಾ ಪ್ರಾರ್ಥಿಸಿ. ನಮೋ ಮರಿಯವರ ಪ್ರಸಾದ ಪೂರ್ಣಿಯೇ, ಪ್ರಭು ನಿಮ್ಮೊಡನೆ ಇದ್ದಾರೆ. ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸು ಧನ್ಯರು. ಸಂತ ಮರಿಯ ದೇವಮಾತೆಯೇ, ಪಾಪಿಗಳಾಗಿರುವ ನಮಗಾಗಿ, ನನ್ನ ಕುಟುಂಬಕ್ಕಾಗಿ ಮಾ ಪ್ರಾರ್ಥಿಸಿ. ನಮೋ ಮರಿಯವರ ಪ್ರಸಾದ ಪೂರ್ಣಿ, ಪ್ರಭು ನಿಮ್ಮೊಡನೆ ಇದ್ದಾರೆ. ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸು ಧನ್ಯರು. ಸಂತ ಮರಿಯ ದೇವಮಾತೆಯೇ, ಪಾಪಿಗಳಾಗಿರೋ ನಮಗಾಗಿ, ಮೃತಹೊಂದಿರುವಂಥ ಎಲ್ಲ ಆತ್ಮಗಳಿಗಾಗಿ ಮಾ ಪ್ರಾರ್ಥಿಸಿ. ಪಿತನಿಗೂ ಸುತನಿಗೂ ಮತ್ತು ಪವಿತ್ರಾತ್ಮರಿಗೂ ಮಹಿಮೆಯಾಗಲಿ, ಆದಿಯಲ್ಲಿದ್ದ ಹಾಗೆ ಈಗಲೂ ಯಾವಾಗಲೂ ಸದಾಕಾಲಕ್ಕೂ ಸ್ತೋತ್ರ ಉಂಟಾಗಲಿ. ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಶುಭಕಾಮನೆಗಳು.